ಅಯೋಧ್ಯೆ ರಾಮ ಮಂದಿರ ಪ್ರತಿಷ್ಠಾಪನಾ ದಿನದಂದು ಪತಂಜಲಿ ಯೋಗ ಶಿಕ್ಷಣ ಸಂಸ್ಥೆಯಿಂದ ವಿಶೇಷ ಯೋಗಾಭ್ಯಾಸ. ಶ್ರೀರಾಮ ಮಂದಿರ ಕೆಲವು ದಶಕಗಳ ಹಿಂದೆ ಗೊಂದಲಮಯವಾಗಿದ್ದು, ಇದೀಗ ಗೊಂದಲಕ್ಕೆ ತೆರೆ ಕಂಡಿದ್ದು, ಶ್ರೀರಾಮ ಮಂದಿರದ ದಿನಾಂಕ 22-1-2024ನೇ ದಿನದಂದು ಶ್ರೀರಾಮನ ಮೂರ್ತಿಯ ಪ್ರತಿಷ್ಠಾಪನೆಯ ದಿನದಂದು ಸನಾತನ ಹಿಂದೂ ಧರ್ಮದ ಆರಾಧ್ಯ ದೈವ ಶ್ರೀರಾಮ ಪ್ರತಿಷ್ಠಾಪನಾ ಹಿನ್ನೆಲೆ ನಮ್ಮ ಯೋಗ ಸಂಸ್ಥೆ ನಗರದ ಸಾರ್ವಜನಿಕರಿಗೆ ಜನಜಾಗೃತಿ ಮೂಡಿಸಿದರು ಎಂದು ಪತಂಜಲಿ ಯೋಗ ಗುರು ಮನೋಹರ ಹೇಳಿದರು. ಇವರು ನಗರದ ದತ್ತಾತ್ರೇಯ ಮಂದಿರದಲ್ಲಿ ಬೆಳಗಿನ ಜಾವ 5:30 ನಿಮಿಷದಿಂದ 7 ಗಂಟೆಯವರೆಗೆ ಹನುಮಾನ ಸೂರ್ಯ ನಮಸ್ಕಾರ, ವಿಷ್ಣು ನಮಸ್ಕಾರ, ತಾರಕ ಹೋಮದೊಂದಿಗೆ ಯೋಗಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಬೆಳಗ್ಗೆ 11ರಿಂದ ಮಧ್ಯಾಹ್ನ 1 ಗಂಟೆಯವರೆಗೂ ಪ್ರಾಣ ಪ್ರತಿಷ್ಠಾಪನೆ ನಡೆದಿದ್ದು, ಯೋಗದಲ್ಲಿ ಅಯೋಧ್ಯ ನಗರದಲ್ಲಿ ಅಭೂತಪೂರ್ವ ಸಂಭ್ರಮದ ವಾತಾವರಣವಾಗಿದ್ದು, ಈ ಅಮೃತ ಗಳಿಗೆಗೆ ಎಲ್ಲ ದೇಶದಾದ್ಯಂತ ಎಲ್ಲ ಸಮುದಾಯಗಳ ನೇತೃತ್ವದಲ್ಲಿ ಪ್ರತಿಷ್ಠಾಪನೆ ನಡೆಸಲಾಯಿತು. ಈ ಹಿನ್ನೆಲೆಯಲ್ಲಿ ಪತಂಜಲಿ ಯೋಗ ಶಿಕ್ಷಣ ಸಂಸ್ಥೆ ಬೆಳಗಿನ ಜಾವ ಯೋಗ ಮಾಡುವುದರ ಮೂಲಕ ಶ್ರೀರಾಮನ ಕೃಪೆಗೆ ಪಾತ್ರರಾದರು. ಇದೊಂದು ಹಿಂದೂ ಧರ್ಮದ ಅಭೂತಪೂರ್ವ ಜಯವೆಂದು ಹೇಳಿದರೂ ತಪ್ಪಾಗಲಾರದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಸಂಚಾಲಕ ಎನ್ಎಸ್ ಮಹೇಶ್, ಬಂಧುಗಳಾದ ಸಿಟಿ ಮಾಸ್ಟರ್ ಚಿದಾನಂದ ಮೂರ್ತಿ, ಶ್ರೀನಿವಾಸ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.